ಪಂಚಸಹಸ್ರ ಕಾಲದಿ
ಸರಿ ಸರಿ
ಧನುಜರಲಿ ಜಯ ಜಯರದಿರುತ್ತಿರಿ ನಳಿನನಾಭನ ಸ್ಮರಿಸಿ ಭಕ್ತಿಯೊಳಾದಿ ಮಾಯೆಯನು
ಜಯ ಜಯ.
ಮನದುಳರಿತನು ಪುರದುಳ ಸದಳ ಹನನಗೊಳಿಸುವೆ ಕಪಟದೊಳಗೆ ಓದೆನೊತ ಮಧುಕೀಟ ಭರಪಗಳು ಇಂತೆಂದ.
ಕಳರ ಕೂಡೆ ಕಾಳಗವೆನ್ನೆಸಗಿ ದಿವ್ಯ 5000 ವರುಷವೇ ಸಂದು ಹೋಯಿತು. ಜಯಾಪಜಯ ನಿರ್ಣಯವಾಗುತ್ತಾ ಇಲ್ಲ. ಗೆಲ್ಲುವ ಬಗೆಯಂತೂ ಎಂಬ ಹಾಗೆ ಪರಾತ್ಪರ ಶಕ್ತಿಯನ್ನು ಧ್ಯಾನಿಸಿದಾಗ ಯುಕ್ತಿ ಮಾರ್ಗವೇ ಯುಕ್ತವೆನ್ನುವ ಸೂಚನೆ ಬರಲಿ ನೋಡೋಣ.
ಮೆಚ್ಚಿದೆ ನಿಮ್ಮ ಪುರುಷಗೆ ಬಲು ಹೆಚ್ಚಿನ ತೋಳ ಸಾಹಸಕ್ಕೆ, ಬಲು ಹೆಚ್ಚಿನ ತೋಳ ಸಾಹಸಕ್ಕೆ ಆಶ್ಚರ್ಯವಾದೆ ನಾನು ಚರಿಸುವದೇನು
ಏನು
ಅಚ್ಚಳಿಯದ ಪಟರುಹುದು ಸಂಗರದಲ್ಲಿ. ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ ಬಲು ಹೆಚ್ಚಿನ ತೋಳ ಸಾಹಸಕ್ಕೆ ಮೆಚ್ಚಿದೆ.
ಮಧುಕೈಟಭರೆ, ಮೆಚ್ಚಿದೆ ನಿಮ್ಮ ಸಾಹಸಕ್ಕೆ, ಹೆಚ್ಚಿನ ತೋಳ ವಿಕ್ರಮಕ್ಕೆ. 5000 ವರ್ಷ ಪರ್ಯಂತ ಹೋರಾಟವನ್ನು ಮಾಡಿದ್ದೇವೆ. ಇಷ್ಟರವರೆಗೆ ನಡೆದ ಘನ ಸಂಗ್ರಾಮದಲ್ಲಿ ಸೋತವರು ನೀವೇ.
ಇನ್ನೊಮ್ಮೆ ಯುದ್ಧ ಮಾಡು, ಮಾಡು, ಇನ್ನೊಮ್ಮೆ ಯುದ್ಧ ಮಾಡು.
ತಲೆ ಉಂಟು,
ಎರಡುಂಟು,
ಈ ಎರಡು ತಲೆಯೇ ಬೇಕಾದದ್ದು.
ಅದು ಕೊಡುವುದಕ್ಕಿರುವ ತಲೆಯಲ್ಲ, ನಮಗೆ ಬೇಕದು.
ಏನಿದ್ದರೂ ಇದು ಸ್ಮರಣೀಯ ತಲೆಗಳಾಗಬೇಕು.
ನಿನ್ನ ಜೀವನದಲ್ಲಿ ಯಾವಾಗಲೂ ನೆನಪು ಮಾಡಿಕೊ.
ಮುಂದೆ ನಾನೇನು ಸೃಷ್ಟಿಯೇ ನೆನಪಿಸಬೇಕು, ಅಂಥದ್ದನ್ನು ಮಾಡಬೇಕು ಅಂತಿದ್ದೇನೆ. ಎಷ್ಟು ದುಡಿದ ಮೇಲೆ ನಿಮ್ಮನ್ನು ಬಿಡಬಹುದೇ?
ಬಿಡಬಹುದು ಅಂತ ಹೇಳಿದ್ರೆ ಎಂತದು ಏನು?
ಏನು ಮಾಡ್ತಿ?
ಗೆದ್ದವರು ಯಾರೀಗ?
ಹಾ, ಗೆದ್ದವರು ಯಾರು ಗೊತ್ತಾಗ್ಲಿಲ್ಲ, ತಲೆಗೆ ಪೆಟ್ಟು ಬಿದ್ದಿದ್ದ ನಿನ್ನದು.
ನೀವು, ನೀವು
ಹಾ, ಮತ್ತೆ ನಾವಲ್ಲದೆ ಮತ್ತೆ ಯಾರು?
ಅದೇ ಹೇಳಬೇಕಾ?
ಅದು ಒಂದು ಪ್ರಶ್ನೆಯ.
ಅಲ್ವಾ? ಅಲ್ವಾ?
ಎಂತದ್ದು ಅಲ್ವಾ?
ನೀನು ಹೇಳಿದ ಹಾಗೆ ಇದು ಮಂಡೆಗೆ ಪೆಟ್ಟು ಬಿದ್ದಿದೆ, ಮಂಡೆಗೆ ಪೆಟ್ಟು ಬಿದ್ದಿದೆ.
ಎಂತದ್ದು ಅಲ್ವಾ? ಎಂತ ಅಲ್ವಾ? ಎಂತದ್ದು ಅಲ್ವಾ? ಎಂತ
ಗೆದ್ದವರು ನೀವಲ್ಲವೇ?
ಅದು ಅದು
ಸೋತವ ನಾನಲ್ಲವೇ?
ನೀನಲ್ಲವೇ ಎನ್ನುವುದು ಒಂದು ಪ್ರಶ್ನೆಯ.
ನಾನೇ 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 ನಾ ಸೋತ ಮೇಲೆ ಬಿಟ್ಟೇನೆ,
ನೀನೇ ಪೂರ್ಣ ವಿರಾಮ ಹಾಕು. ಬಿಟ್ಟೇನಂತ ಹೇಳಿದ್ರೆ
ಗೆದ್ದ ಮೇಲೆ ನಿಮ್ಮನ್ನು ಬಿಡಬಹುದೇ?
ಬಿಡಬಹುದು ಅಂತ ಹೇಳಿದ್ರೆ ಇವ ಎಂತದ್ದು ಮಾತಾಡುವುದಂತ ಇವ
ನನಗೆ ಇವ ಎಂತ ಹೇಳ್ತಾನೆ ಅಂತಲೇ ಅರ್ಥ ಆಗುದಿಲ್ಲ.
ಇವ ಅರ್ಥ ಆಗುದಲ್ಲ ನಿನ್ಗೆ.
ನಿಮಗೆ ಏನನ್ನಾದರೂ ಕೊಡಬೇಕು ಅಂತ ಯೋಚನೆ ಮಾಡಿದ್ದೇನೆ. ಗೆದ್ದ ನೀವು ಸೋತ ನನ್ನಲ್ಲಿ ಏನನ್ನಾದರೂ ಕೇಳಿದಿರಿ ಅಂತಾದ್ರೆ
ನನಗೆ ಈಗ ಅನಿಸ್ತದೆ ಏನಾದ್ರೂ ನಿನಗೆ ಕೊಡಬೇಕು ಅಂತ. ಹಲ್ಲು ಕಚ್ಚಿದ್ರೆ ನಾನೇ ತಟ್ಟನೆ ಇವೆ.
ಏಯ್, ಇನ್ನು ಒಂದು ಶಬ್ದ ಮಾತನಾಡಿದ್ರೆ ಜಾಗ್ರತೆ. ಎಲ್ಲಿಯಾದರೂ ಸೋತವರು ಗೆದ್ದವರಿಗೆ ಕೊಡುವ ಕ್ರಮ ಉಂಟಾ?
ನಮ್ಮದೊಂದು ಹೊಸ ಕ್ರಮ.
ಅದಾಗುವುದಿಲ್ಲ. ಇಲ್ಲದವರು ಉಳ್ಳವರಿಗೆ ಕೊಡುವುದಕ್ಕಾಗುವುದಿಲ್ಲ, ಉಳ್ಳವರು ಇಲ್ಲದವರಿಗೆ ಕೊಡಬೇಕು, ಗೆದ್ದವರು ಸೋತವರಿಗೆ ಕೊಡಬೇಕು, ಮೇಲೆ ಇದ್ದವರು ಕೆಳಗಿದ್ದವರಿಗೆ ಕೊಡಬೇಕು.
ಕೊಡಬೇಕು. ಇದ್ದವರು ದುಡಿದವರಿಗೆ ಕೊಡಬೇಕು.
ಇಲ್ಲಿ ಗೆದ್ದವರು ಯಾರು?
ಯಾರು?
ನಾವು. ಸೋತವರು ಯಾರು?
ನಾನು.
ಅದೇನು ಅದೇನು ಅದೆಂತದ್ದು?
ಅದೇ ಅದೇ ನಾನು ನಾನು
ನೀನೇ.
ಗೆದ್ದಂತಹ ನಾವು ನಿನಗೆ ಕೊಡಬೇಕಷ್ಟೇ ಹೊರತು ನಿನ್ನಿಂದ ಪಡೆಯುವುದಕ್ಕೆ ಸಿದ್ಧರಿಲ್ಲ. ನೀನು ಕೇಳಬೇಕು, ನಾವು ಕೊಡಬೇಕು.
ನೀವು ಕೊಡುವುದು.
ಕೊಡು.
ನಾವೇ ಕೊಡುವುದು.
ವಿಶ್ವಾಸ ಬರಬೇಕಲ್ಲ.
ಯಾರು ಬರಬೇಕು?
ವಿಶ್ವಾಸ ನನಗೆ ಕೊಡ್ತೀರಿ ಎನ್ನುವುದಕ್ಕೆ ಬೇಕು.
ಯಾಕೆ ಯಾಕೆ ಬರಬೇಕು? ಅದು ಯಾಕೆ ಬರಬೇಕು? ಯಾಕೆ?
ನಂಬುವುದಕ್ಕಾಗೋದಿಲ್ಲ.
ಹಾ
ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ನಾಳೆ ಕೈ ಕೊಟ್ರೆ
ಹಾ ಹಾ ಬರ್ಬೇಕಿದ್ರೆ ಏನು ಮಾಡಬೇಕು?
ಕೈ ತಟ್ಟಿ ಮಾತು ಕೊಡಬೇಕು,
ಏನು ಅಂತ
ಏನಂದು?
ಕೇಳಿದ್ದನ್ನು ಕೊಡ್ತೇವೆ ಎಂದು.
ಎಲ್ಲ ನೀನು ಏನನ್ನು ಕೇಳ್ತೀಯೋ ನಾವಿರುವರು ಕೊಡ್ತೇವೆ.
ಸಿಕ್ಕಿದ್ದೀರಿ.
ಸಿಕ್ಕಿದಿರಿ ಕೈಯೊಳಗೆ ಬಲು ಸೊಕ್ಕಿದ ಮೂರ್ಖ. ಸಿಕ್ಕಿದಿರಿ ಕೈಯೊಳಗೆ, ಸಿಕ್ಕಿದಿರಿ ಕೈಯೊಳಗೆ ಬಲ ಸೊಕ್ಕಿದ ಮೂರ್ಖ. ತಕ್ಕುದಾದ ಮತ್ತಿಕ್ಕುವೆನದರು, ತಕ್ಕುದಾದ ಮತ್ತಿಕ್ಕುವೆನದರು ಮಯ ವಿಕ್ರಮ ಮುಂದಕ್ಕೆ. ಸಿಕ್ಕಿದಿರಿ ಕೈಯೊಳಗೆ ಬಲ ಸೊಕ್ಕಿದ ಮೂರ್ಖ.
ಮಧುಕೈಟಭರೆ, ಸಿಕ್ಕಿದಿರೆನ್ನಯ ಕೈಗೆ, ಸೊಕ್ಕಿನಿಂದಲೇ ಪ್ರಮತ್ತರಾಗಿ ವಾಗ್ದಾನವಿತ್ತಿದ್ದೀರಿ.
ಓಹೋ, ಒಮ್ಮೆ ಕೇಳು ಮಾರಾಯ,
ಕೊಡುವಿರೆ?
ಒಮ್ಮೆ ಕೇಳ.
ನಾವೊಮ್ಮೆ ಕೇಳಿದ್ರೆ ಮುಗೀತು.
ಹಾ, ಬೇಗ ಕೇಳು.
ಒಮ್ಮೆ ಕೇಳು, ಮತ್ತೆ ಕೇಳಲಿಕ್ಕೆ ನೀನಿಲ್ವಲ್ಲ.
ಅಲ್ಲ, ಒಮ್ಮೆ ಕೇಳಲಿಕ್ಕೆ ಅವನಿಗೆ ಕಷ್ಟ ಆಗುವುದೀಗ.
ಅಲ್ಲ, ಕೊಡ್ಲಿಕ್ಕೆ ನೀವು ಇಲ್ಲಲ್ಲ.
ನಾವಿಲ್ಲದೆ ಕೊಡುವುದು ಹೇಗೆ?
ಅಲ್ಲ, ಕೇಳಿದ ಮೇಲೆ.
ಅಲ್ಲ, ಅದಲ್ಲ, ನೀನು
ಅದೇ ಕೊಟ್ಟ ಮೇಲೆ ಇರ್ತೀರಾ?
ಕೊಟ್ಟ ಮೇಲೆ ಇಲ್ಲದೆ ಮತ್ತೆ ನಾವು ಎಲ್ಲಿಗೆ ಹೋಗ್ತೇವೆ?
ಆ, ಇರ್ತೀರಿ ಅಲ್ವಾ?
ಮತ್ತೆ ಇಲ್ಲದೆ ಎಲ್ಲಿಗೆ ಹೋಗ್ತೇವೆ ಹೇಳು? ಹೇಳು.
ಹಾಗಿದ್ರೆ ನೀವು ಇರಬೇಕು, ನಾನು ಪಡೆಯಬೇಕು.
ನಾವಿರ್ಬೇಕು ಅಂತ ನೀನು ಹೇಳುದಲ್ಲ, ನಾವಿರ್ತೇವೆ.
ನನಗೂ ನಿಮ್ಮೊಂದು ಚಂದ ನೋಡಬೇಕು.
ನೀನು ನಿನ್ನ ಅಸ್ತಿತ್ವದ ಬಗ್ಗೆ ಯೋಚನೆ ಮಾಡು, ನಮ್ಮ ಚಂದ ನೋಡುದು ಬೇಡ.
ನಮ್ಮ ನಮ್ಮ ಚಂದ ನೋಡ್ಲಿಕ್ಕೆ ನೀನು ಅಂತಾನ?
ನೀನು ನಿನ್ನ ಚಂದ ನೀನು ಒಮ್ಮೆ ನೋಡು ಸರಿಯಾಗಿ. ಅಧಿಕ ಪ್ರಶ್ನೆ
ನಿನಗೆ ಈಗ ಈಗ ನೀರಿನಲ್ಲಿ ಒಮ್ಮೆ ನೋಡು, ಮುಖ ನೋಡು, ಮೊದಲು ನಿನ್ನ ಚಂದ ನೋಡು.
ನನ್ನ ಚಂದ ನೋಡ್ತೀರಾ?
ಹಾ ಹಾ ಹಾ, ಮತ್ತೆ ನೋಡದೆ.
ನೋಡ್ತೀರಲ್ಲ? ನಿಮ್ಮ ಚಂದವನ್ನು ಲೋಕಕ್ಕೆ ಕಾಣಿಸ್ತೇನೆ.
ಹಾ, ಅದಂತ.
ಕೊಡುವ ಭಟರು ದಿಟ್ಟ ಅಂತಾದ್ರೆ ತಟ್ಟನೆ ನೀಡಿರಿ
ಹಾ,
ಹೇಳ.
ನಿಮ್ಮ ಪ್ರಾಣ.
ಪ್ರಾಣ
ಪ್ರಾಣ
ಏನ ಮಾಡುವುದು ಎಮ್ಮ ಪ್ರಾಣವ ಕೇಳಿದ, ಏನ ಮಾಡುವುದೆಮ್ಮ ಪ್ರಾಣವ ಕೇಳಿದ ಅಣ್ಣ. ಜಾಣತನದಲ್ಲಿ ವಂಚಿಸುತ್ತ ಸಾನುರಾಗದಲ್ಲಿ ಮನದಿರವಿನೋದಲಿ ತಾನು ಮುಳಿದಂತೆ ಮಾತ ಏನ ಮಾಡುವುದು?
ಇಲ್ಲ. ಓ ಓ ಓ ನನ್ನ ತಮ್ಮನ ಪ್ರಾಣವೇ, ತಮ್ಮನ ಶರೀರವನ್ನು ಬಿಟ್ಟು ಹೋಗದಿರು, ಹೋಗದಿರು. ಓ ಓ, ನಿನಗೆ ಹೀಗೆ ಆಗ್ತಾ ಇತ್ತು, ನಾಗ್ರಹಿಸಿದ್ದು ನಿನ್ನ ಪ್ರಾಣ ಹೊರಗೆ ಹೋಗ್ತದೆ.
ಅಣ್ಣ, ಈಗ ಯಾರ್ದು ಪ್ರಾಣ ಹೋದದ್ದು? ಯಾರ್ದು ಪ್ರಾಣ ಹೋದ ಹಾಗೆ ಆಯ್ತಣ್ಣ.
ಜಾಣತನದಲ್ಲಿ ವಂಚಿಸಿದ. ಮೊದಲಾಗಿ ನಮ್ಮಿಂದ ಭಾಷೆಯನ್ನು ಪಡೆದುಕೊಂಡ, ಆಮೇಲೆ ನಮ್ಮ ಪ್ರಾಣವನ್ನು ಕೇಳಿದ.
ಹಾ, ಹೌದಣ್ಣ.
ನಾನು ಅಳುವುದು ಯಾಕೆ ಬಲ್ಲೆಯ?
ಯಾಕಣ್ಣ?
ನನ್ನ ಪ್ರಾಣ ಹೋಗ್ತದೆ ಎನ್ನುವ ಚಿಂತೆ ನನಗಿಲ್ಲ.
ಮತ್ತೆ
ನನ್ನ ಪ್ರೀತಿಯ ತಮ್ಮ, ನಿನ್ನ ಪ್ರಾಣವು ನನ್ನೊಟ್ಟಿಗೆ ಹೋಗ್ತದಲ್ಲ ಅಂತ ನನಗೆ ಬೇಸರ.
ಹೌದಾ ಅಣ್ಣ?
ಓ,
ನೀ ಬೇಸರ ಮಾಡಬಾರ್ದು.
ನಿನ್ನ ಬೇಸರವನ್ನು, ನಿನ್ನ ಕಣ್ಣೀರನ್ನು ಕಾಣುವುದಕ್ಕೆ ನನ್ನಿಂದ ಸಾಧ್ಯವೇ ಇಲ್ಲ.
ಅದಕ್ಕೆ
ಹಾಗಾಗಿ ನಾವೊಂದು ತೀರ್ಮಾನಕ್ಕೆ ಬಂದೆ.
ಹೇಗೆ?
ನಾವನಲ್ಲಿ ಮಾತಾಡಿ ಈರ್ವರ ಪ್ರಾಣದ ಬದಲು ನನ್ನೋರ್ವನ ಪ್ರಾಣವನ್ನು ಕೊಡ್ತೇನೆ, ನೀ ಬದುಕು.
ನೀನಿನ್ನೂ ಚಿಕ್ಕವ, ನೀನು ಪ್ರಪಂಚದಲ್ಲಿ ಹೆಚ್ಚು ಸಮಯ ಬದುಕಬೇಕು. ನಾನು ಸಾಯ್ತೇನೆ, ನೀನು ಬದುಕಿ.
ಬೇಡ ಬೇಡ, ನೀನಿಲ್ಲದ ಪ್ರಾಣ ನನಗೆ ಬೇಡವೇ ಬೇಡ, ಬದುಕು ಬೇಡವೇ ಬೇಡ. ಹಾಗಾಗಿ ಒಂದು ತೀರ್ಮಾನಕ್ಕೆ ನಾ ಬಂದಾಗಿದೆ.
ಏನು?
ನಾನೇ ಪ್ರಾಣವನ್ನು ಕೊಡುವುದು.
ನಾನು ಸಾಯ್ತೇನೆ.
ಏ, ನಿನಗೆ ಒಮ್ಮೆ ಹೇಳಿದ್ರೆ ಅರ್ಥ ಆಗುದಿಲ್ಲ. ನಾನೇ ಪ್ರಾಣ ಕೊಡುವುದು, ನೀನು ಬದುಕು.
ನೀನು ಬದುಕು, ನೀನು ಸಾಯಿ.
ನಾನು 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 ಸಾಯು, ನಾನೇ ಸಾಯು, ನಾನೇ ಪ್ರಾಣ ಕೊಡು.
ಆಗೋದಿಲ್ಲ ಅಂತ.
ಆಗುವುದಿಲ್ಲ ಅಂತ ಹೇಳಿದ್ರೆ ನೀನು ಹೇಳಿದ್ರೆ ನಾನು ಕೇಳುವುದಿಲ್ಲ ಅಂತ.
ಹಾಗಿದ್ರೆ ಸಾಯ್ತೀಯ?
ನಾನೇ ಸಾಯುವುದು.
ಹಾಗಿದ್ರೆ ಬೇಗ ಸತ್ತು ಬಿಡು. ಬೇಗ ಸಾಯಿ ಮಾರಾಯ, ಬೇಗ ಸಾಯಿ ಮಾರಾಯ.
ಅಣ್ಣ,
ಎಂತ ಮಾತಾಡುದು? ಬೇಗ ಸಾಯಿ.
ನಿನ್ನ ಬಾಯಿಂದ ನಾನು ಸಾಯಬೇಕು ಎನ್ನುವಂತಹ ವಾಕ್ಯವೇ.
ನನಗೋಸ್ಕರ ಅಲ್ಲ, ನಿನಗೋಸ್ಕರ.
ಅಣ್ಣ,
ನಿನ್ನ ಆತ್ಮಕ್ಕೆ ಶಾಂತಿ ಸಿಗುವುದಿದ್ರೆ.
ನಿನ್ನ ಪ್ರೀತಿಯ ತಮ್ಮ ನಾನು ಅಂತ ಭಾವಿಸಿದ್ದು, ನನ್ನಲ್ಲಿ ನಿನಗೆ ಪ್ರೀತಿ ಉಂಟು ಅಂತ ನಾನು ಆಲೋಚನೆ ಮಾಡಿದ್ದು. ಆದರೆ ನೀನಾಡಿದ ನುಡಿಯನ್ನು ಕೇಳಿದ ಮೇಲೆ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ.
ಯಾರು ಹೇಳಿದ್ದು? ನಿನ್ನ ಮೇಲೆ ಪ್ರೀತಿ ಇದ್ದ ಕಾರಣವೇ ನೀನು ಸತ್ತು ಬಿಡು ಅಂತ ಹೇಳುವುದು.
ಹೀಗೆ ಆಡಿದೆ ಅಲ್ಲ. ಈಗ ನಾನೊಂದು ತೀರ್ಮಾನಕ್ಕೆ ಬಂದೆ.
ಹೇಗೆ?
ನಾ ಸಾಯುವುದೇ ಇಲ್ಲ. ಬೇಕಿದ್ರೆ ನೀನು ಪ್ರಾಣ, ನೀನು ಸಾಯ್ಬೇಕು.
ನೀನು ಸಾಯುವುದಿಲ್ಲ,
ನೀನು ಸತ್ತಲ್ಲಿಂದ ಸಾಯ್ಬೇಕು. ನೀನು ಸತ್ತಲ್ಲಿಂದ ಸಾಯಿ.
ನೀನು ಬದುಕಿ ಉಳಿತೀಯ.
ನಾನೇ ಬದುಕಿ ಉಳಿಯುವುದು.
ಹಾಗಿದ್ರೆ ನನಗೂ ಬದುಕಿ ಉಳಿಬೇಕು.
ಅದು ನನಗೆ ಗೊತ್ತಿಲ್ಲ, ನಾನು ಬದುಕಿ ಉಳಿತೇನೆ.
ನೀನು ಬದುಕುವ ಚಂದ ಒಮ್ಮೆ ನೋಡ್ಬೇಕು ನನಗೆ.
ನೀನು ಚಂದ ನೋಡ್ಲಿಕ್ಕೆ ಇನ್ನು ಇರುವುದಿಲ್ಲ, ನೀನು ಬೇಗ ಹೋಗ್ತೀನಿ.
ನೀವು ಇಬ್ಬರೂ ಯೋಚನೆ ಮಾಡಬೇಡಿ. ನೀವು ಸಾಯಿ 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 ಅಂತ ಇಲ್ಲಿ ಹೇಳುತ್ತಾ ಇದನ್ನೊಂದು ಸಾಯಿ ನಿಕೇತನ ಮಾಡ್ತೀರೋ ಅಂತ ಅನ್ನಿಸ್ತದೆ. ಆದ್ದರಿಂದ ಮುಂದೆ ಸೃಷ್ಟಿಯೇ ಇದನ್ನು ಒಪ್ಪುವ ಹಾಗೆ ಆಗಬೇಕು ಅಂತಿದ್ರೆ ಇದು ತೆಗೆಯುವ ನೆಲ ಅಂತ ಸ್ಥಿತಿ ಅಲ್ಲ, ಇದು ಕೊಡುವ ಸ್ಥಿತಿ ಅಂತ ನಾ ಕಾಣಿಸ್ತೇನೆ. ನೀವು ಇಬ್ಬರು ಬದುಕು ಕೇಳಿ ನಾ ಕೊಡ್ತೇನೆ.
ಅಣ್ಣ, ನಾವು ಸಾಯಿ ಅಂತ ಹೇಳಿದ್ರೆ ಅರ್ಥ ಏನು? ಇವ ಹೇಳಿದ ಸಾಯಿ ಅರ್ಥ ಏನು? ಹಾಗಿದ್ರೆ ಇವ ಒಟ್ಟು ಮಾತಾಡುವುದಾ?
ಇಲ್ವೇ ಇಲ್ಲ.
ಈಗ ತಪ್ಪು ನಮ್ಮದಲ್ಲ, ತಪ್ಪು ಅವನದಲ್ಲ.
ಇವ ಹೇಳಿದ್ದು ಸಾಯಿ ನಿಕೇತನ ಅಂದ್ರೆ
ಅವ ಸರಿ ದಾರಿಯಲ್ಲಿದ್ದಾನೆ. ತಪ್ಪಿದ್ದು ನಾವಿಲ್ಲಿ.
ಹೇಗೆ?
ನಾವು ಪರಸ್ಪರ ಜಗಳ ಮಾಡಿದೆವು ನೋಡು. ಇಬ್ಬರ ನ್ಯಾಯ, ಮೂರನೆಯವನ ಆಯ. ನಾವು ಮಾಡಿದ ತಪ್ಪು ಯಾವುದು ಗೊತ್ತುಂಟ? ಇವನನ್ನೊಂದು ಮಾತನಾಡುವುದಕ್ಕೆ ಬಿಡಬಾರದು. ಇವ ಪದ್ಯ ಇಲ್ಲದಿದ್ರೂ ಮಾತನಾಡಿಯನು.
ಹ್ಮ್ ಹ್ಮ್
ಇವ ಯಾರನ್ನು ಯಾರಿಗೂ ಕಟ್ಟಿಯಾನು, ಗೊತ್ತಾಯ್ತಲ್ಲ? ಅಂತವ
ಎಲ್ಲಿಂದ ಎಲ್ಲಿಗೋ ಒಂದು ಹ್ಮ್ ಹ್ಮ್
ಕೊಂಡೋದಾನು, ಕೊಂಡಿ ಹಾಕಿಯಾನು.
ಬೆಸುಗೆ ಹಾಕಿ.
ಆದ ಕಾರಣ ತಪ್ಪು ನಮ್ಮದೇ.
ಹ್ಮ್
ಈಗ ನನಗೆ ಕಾಣ್ತದೆ, ಇವರು ಇದನ್ನೊಂದು ಸರಿದಾರಿಗೆ ತರಲೇಬೇಕು.
ಎಂತದ್ದು ಕಾಣ್ತದೆ ಅಣ್ಣ?
ಇದನ್ನೊಂದು ತೆಗಿಬೇಕು ಅಂತಲ್ವ ನೀ ಹೇಳುವುದು?
ಹೌದು.
ಅದು ಯಾಕೆ ಇದನ್ನೇ ತೆಗಿಬೇಕು?
ಇದು ಜನ ಸರಿ ಇಲ್ಲ ನೋಡು.
ಇದು ಜನ ಸರಿ ಇಲ್ವಾ?
ಒಂದು ಸಣ್ಣದು ಕೇಳ್ತಾನೆ ಅಂತ ನಾನು ಭಾವಿಸಿದ್ದು. ಅವ ಕೇಳಿದ್ದೇನು?
ಏನು?
ನಮ್ಮ ಪ್ರಾಣವನ್ನೇ ಕೇಳಿದ. ನಮ್ಮ ಪ್ರಾಣ ಕೇಳಿದ. ಇವನನ್ನು ಸುಮ್ಮನೆ ಬಿಡಬಹುದಾ?
ಇವನ ಮೂಲವನ್ನೇ ಕತ್ತರಿಸಬೇಕು.
ಅದಕ್ಕೇನಾದ್ರೂ ದಾರಿ ಇದ್ರೆ ಹೇಳು.
ಹೇಳು, ಬೇಗ ಹೇಳ.
ಇಲ್ಲ,
ಇವನಿಗೆ ಮತ್ತೆ ಬದುಕಬೇಕಂತ. ಇವನಿಗೆ
ಸಾಯಲಿಕ್ಕೆ ಬಿದ್ದರೂ ಬದುಕುವ ಆಸೆ ಪ್ರತಿಯೋರ್ವನಿಗಿರ್ತದೆ. ಬೇಗ ಹೇಳು, ಬೇಗ ಹೇಳು. ಶಹಬಾಸ್, ನಿನಗೆ ತಲೆ ಉಂಟು.
ತಲೆಯೂ ಉಂಟು, ತಲೆಯಲ್ಲಿ ಪೂರ್ತಿ ಕೂದಲು ಉಂಟು.
ಅವನಿಗೆ ಕಡಿಮೆ ಆಗಿದೆ.
ಹೌದಾ?
ಕೊಡಿ ಕೊಡಿ
ಎಲ್ಲ ಕೊಡ್ತೇವೆ, ಆದ್ರೆ ಪ್ರಾಣವನ್ನು ಪಡೆಯುವ ಬಗೆ ಹೇಗೆ ಬಲ್ಲೆಯ? ಜಲದಿಯ ಒಂದು ಬಿಂದು ನೀರು ದೇಹವನ್ನು ಸೋಂಕದ ರೀತಿಯಲ್ಲಿ ಪ್ರಾಣ ಪಡೆ.
ನೀರಿಲ್ಲದಲ್ಲಿ ನಮ್ಮ ತಲೆಗಡಿಬೇಕು.
ಮಧುಕೈಟಭರೇ, ನನ್ನನ್ನು ಬಾಹ್ಯವಾಗಿ ಮಾತ್ರ ನೀವು ಕಂಡಿರಿ, ಅಂತರ್ಮುಖಿಗಳಾಗಿ ಕಾಣಬೇಕು ಅಂತಿದ್ರೆ ನಿಮ್ಮ ಈ ಜ್ಞಾನ ಸಾಲದು.
ಏನು
ಅದಕ್ಕೆ ಬೇಕಾಗಿ ಇದೋ ದಿವ್ಯ ಜ್ಞಾನ. ನೋಡಿ ನೋಡಿ.
ಕ್ಷೀರಾರ್ಣವ ಶಯನ ನಾರಾಯಣ ನೀರಜ ದಳನಯನ ನಾರಾಯಣ ನೀರಜ ದಳನಯನ ಘೋರ ದುರಿತ ಸಂಹಾರಣ ದೀನೋದ್ಧಾರಿ ರಮಣ ಕ್ಷೀರಾರ್ಣವ ಶಯನ ನಾರಾಯಣ ನೀರಜ ದಳನಯನ ನಾರಾಯಣ ಜಯ ನಾರಾಯಣ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ ಜಯ ನಾರಾಯಣ.
ಜಯ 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 ಜಯ. ಇದುವರೆಗೆ ಅಜ್ಞಾನದ ಅಂಧಕಾರದಲ್ಲಿ ವ್ಯವಹರಿಸುತ್ತಾ ಇದ್ದವರು ನಿನ್ನ ವಿಶ್ವ ವಿರಾಟ ಸ್ವರೂಪವನ್ನು ಕಂಡಾಕ್ಷಣ ಸುಜ್ಞಾನ ಪ್ರಾಪ್ತವಾಗಿದೆ, ಸತ್ಯ ದರ್ಶನವಾಗಿದೆ. ಪ್ರಭು, ನೀನು ಜಗದೀಶ, ಜಗನ್ನಿಯಾಮಕ, ಜಗನ್ನಿಯೋಜಕನೂ ಹೌದು. ಮಾಡಿದಂತಹ ಅಪರಾಧಗಳಿಗೆ ಕ್ಷಮೆಯನ್ನು ಕೊಟ್ಟು ನಮ್ಮನ್ನು ಪಾಲಿಸಬೇಕು ಎನ್ನುವ ಹಾಗೆ ಪ್ರಾರ್ಥನೆ.
ಪ್ರಭು, ನಿನ್ನಲ್ಲಿ ಬ್ರಹ್ಮನೂ ಇದ್ದಾನೆ, ಪರಮೇಶ್ವರನೂ ಇದ್ದಾನೆ. ಮೃತ್ಯುಂಜಯ ಮಿತ್ರ ನೀನು, ನಿತ್ಯ ಸನ್ನುತಿ ಪಾತ್ರನು ನೀನು. ನಿನ್ನನ್ನು ಕಂಡ ಮೇಲೆ ಬರುವ ಸಾವು ಸಾವಲ್ಲ, ಅದು ಮೋಕ್ಷಕ್ಕೆ ಮೆಟ್ಟಿಲು ಅಂತ ಅರ್ಥವಾಗಿದೆ. ಆ ಪಥದೆಡೆಗೆ ಸಾಗುವರೆ ನೀನೇ ಒಂದು ಪಥವನ್ನು ಕರುಣಿಸು ಪ್ರಭು.
ಸರಿ ಸರಿ.
ಕರುಣಿಸುತ್ತಲ ಭಯವನೋ ಕರುಣಿಸುತ್ತಲ ಭಯವನು ಜಂಗಿಯುಳಿರಿಸಿ ದೈತ್ಯರ ಶಿರಗಳನ್ನು ಸಂಹರಿಸುತ್ತಲೇ ಮೇಧಸ್ಸನ ಜಲಧಿಯಲಿ ಸೇರಿಸುತ್ತ ಧರೆಯ ಸೃಜಿಸುತ್ತ ಮೇದಿನಿಯನು ತಿರಿಸಿ ಪೆಸರನು ನಾಭಿ ಕಮಲದಿ ಮೆರೆವ ಕಮಲ ಜನನ್ನು ನೇಮಿಸಿ ಸೃಷ್ಟಿ ಕಾರ್ಯದಲ್ಲಿ ಕರುಣಿಸುತ್ತ ಅಭಯವನು ಅಭಯವನು ಅಭಯವನು.
ಮಧುಕೈಟಭರೇ, ನೀವು ಅನ್ಯರಲ್ಲ, ನನ್ನ ಮಕ್ಕಳು.
ದೇವರೇ, ಹೇಗೋ
ಹಿಂದಕ್ಕಾದರೂ ಬ್ರಹ್ಮನಿಗೂ ನನಗೂ ನಡೆಯಿತು ವಾಗ್ವಾದ. ಪ್ರಮತ್ತನಾದ ವಿಧಾತ ನನ್ನ ಉದರವನ್ನು ಸೇರಿದ. ಹರ ಮೊದಲೇ ಐಕ್ಯನಾದ. ಪರಿಣಾಮದಲ್ಲಿ ಸತ್ವರಜ ತಮವೆಂಬ ತ್ರೈಗುಣಗಳ ಸಂಗಮ. ಅದರ ದ್ಯೋತಕವೋ ಎಂಬಂತೆ ಕಿವಿಯಿಂದ ಹೊರಬಂತು ಕಿಲ್ಬಿಷ. ಅದನ್ನೇ ತೆಗೆದು ಸಮುದ್ರ ಮಧ್ಯಕ್ಕೆ ಹಾಕಿದಾಗ ನಿಮ್ಮೀರುವರ ಉಗಮ. ನಿಮ್ಮ ಅಪೇಕ್ಷೆಯಂತೆ ಮುಂದಕ್ಕೆ ನನ್ನ ಜಂಘಾ ಪ್ರದೇಶವನ್ನೇ ಜಲಮಧ್ಯದಲ್ಲಿ ವಿಸ್ತಾರಗೊಳಿಸ್ತೇನೆ. ಅದರ ಮೇಲೆ ನಿಮ್ಮ ಶಿರಸ್ಸನ್ನಿತ್ತು ಕಡಿದು ಮೋಕ್ಷವನ್ನು ಕರುಣಿಸ್ತೇನೆ. ಮಧುವಿಗೆ ಮುಕ್ತಿಯನ್ನಿತ್ತು ಮಧುಸೂದನನೆಂತಲೂ, ಕೈಟಭನಿಗೆ ಮೋಕ್ಷವನ್ನಿತ್ತು ಕೈಟಭಾರಿ ಎಂತಲೂ ನಿಮ್ಮ ನಾಮವನ್ನು ನನ್ನ ನಾಮದಲ್ಲಿ ಲೀನಗೊಳಿಸ್ತೇನೆ. ಮಾತ್ರವಲ್ಲ, ನಿಮ್ಮ ಶರೀರದ ಮೇಧಸ್ಸನ್ನು ತೆಗೆದು ಅಬ್ಧಿ ಮಧ್ಯಕ್ಕೆ ಸೇರಿಸುವ ದ್ವಾರ ಸುಕ್ಷೇತ್ರವನ್ನರ ನಿರ್ಮಾಣ ಮಾಡುತ್ತೇನೆ. ಅದಕ್ಕೆ ಮೇದಿನಿ ಎಂಬ ಹಾಗೆ ಹೆಸರಿಟ್ಟು ಅದರ ಮೇಲೆಯೇ ಮುಂದಕ್ಕೆ ನನ್ನ ನಾಭಿ ಕಮಲದಿಂದ ಹೊರಬಂದಂತಹ ಬ್ರಹ್ಮದೇವನಿಗೆ ಸೃಷ್ಟಿಗೆ ಅಧಿಕಾರವನ್ನು ಕೊಟ್ಟು ನಿಮ್ಮ ಹೆಸರನ್ನು ಶಾಶ್ವತವಾಗಿ ಉಳಿಸ್ತೇನೆ.
ಜಯ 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 ಜಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.